ನೂರ ಓದಿ ನೂರ ಕೇಳಿ ಏನು? ಮೊದಲಿಗೆ ಪ್ರಶ್ನೆ ಹಾಕಿಬಿಡ್ತಾರೆ ಬಸವಣ್ಣ. ಪ್ರಶ್ನೆ ಮೂಲಕನೇ ಚಿಂತನೆಯನ್ನು ಶುರು ಮಾಡ್ತಾರೆ ಅವರು. ಪ್ರಶ್ನೆ ಇಲ್ಲದೆ ಯಾವುದೂ ಪರಿಹಾರ ಆಗೋದಿಲ್ಲ. ಪ್ರಶ್ನೆಗಳನ್ನು ನಮ್ಮೊಳಗೆ ಮೂಡಿಸ್ಕೊಳ್ಬೇಕು ನಾವು. ಮತ್ತೊಬ್ಬರನ್ನ ಕೇಳೋದಕ್ಕಿಂತ ಮೊದಲ ನಮಗೆ ನಾವು ಪ್ರಶ್ನೆ ಹಾಕ್ಕೊಂಡ್ರೆ ಬೆಟರ್ ಅಲ್ರಿ, ಚಲೋ ಅಲ್ಲ. ನಮಗೆ ನಾವು ಪ್ರಶ್ನೆಗಳನ್ನು ಹಾಕ್ಕೊಂಡಾಗ ನಮ್ಮ ಅಂಕುಡೊಂಕುಗಳು, ನಮ್ಮ ಏರುಪೇರುಗಳು, ನಮ್ಮ ಸರಿ ತಪ್ಪುಗಳು ನಮಗೆ ಗೊತ್ತಾಗ್ತವ. ಇಲ್ಲಿ ಬಸವಣ್ಣ ಏನು ಹೇಳ್ತಾರ, ನೂರ ಓದಿ ನೂರ ಕೇಳಿ ಏನು? ನೂರ ಓದಿ ಅರ್ಥ ಏನು ಕೊಡ್ತದಂದ್ರೆ, ಬರೀ ಪುಸ್ತಕಗಳನ್ನು ಓದೋದ್ರಿಂದ ಅಷ್ಟ ಜ್ಞಾನ ಸಿಗೋದಿಲ್ಲ. ಓದೋದು ಅಂದ್ರೆ ಬರೀ ಪುಸ್ತಕ ಓದೋದು ಅಷ್ಟ ಅಲ್ಲ, ಬುಕ್ಸ್ ಓದೋದು ಅಷ್ಟ ಅಲ್ಲ. ನಾವು ಇತ್ತೀಚೆಗಂತೂ ಪುಸ್ತಕ ಓದೋರು ಕಡಿಮೆ ಆಗಿಬಿಟ್ಟಾರ, ಪೇಪರ್ ಓದೋರು ಕಡಿಮೆ ಆಗಿಬಿಟ್ಟಾರ, ಡಿಜಿಟಲ್ ಮಾಧ್ಯಮಗಳು ಬಂದಾವ, ಮೊಬೈಲ್ಗಳು ಬಂದಾವ. ಈ ಮಾಧ್ಯಮಗಳ ಮೂಲಕ, ಸಾಮಾಜಿಕ ಜಾಲತಾಣಗಳ ಮೂಲಕ ಎಷ್ಟೋ ವಿಚಾರಗಳನ್ನು ಓದ್ತೇವೆ, ವಿಡಿಯೋಗಳನ್ನು ನೋಡ್ತೇವೆ, ರೀಲ್ಸ್ಗಳನ್ನು ನೋಡ್ತೇವೆ, ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳ ಒಳಗೆ ವಿಚಾರಗಳನ್ನು ಹಂಚ್ಕೊಳ್ತಿರ್ತಾರೆ. ಅವುಗಳನ್ನು ನಾವು ನೋಡಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೇವೆ. ನೂರ ಓದಿ ತೊಗೊಂಡು ಏನು ಮಾಡೋದು? ಭಾಳ ಓದೇವಿ ನಾವು, ಭಾಳ ಶಾಣ್ಯರಾಗೀವಿ, ದೊಡ್ಡ ದೊಡ್ಡ ಮಾತು ಮಾತಾಡ್ತೇವೆ, ನಮಗೆಲ್ಲ ವಿಚಾರ ಗೊತ್ತದಾವು, ನಾವು ಹೆಚ್ಚಿಗೆ ಬುದ್ಧಿವಂತರಿದ್ದೇವೆ, ನಾವು ನೂರಾರು ಮಂದಿಯಾಗ ಅಡ್ಡಾಡ್ದೇವ್ರದೇವಿ, ನಮಗೆ ಲೋಕಜ್ಞಾನ ಗೊತ್ತೈತಿ, ಲೋಕದ ವಿಚಾರ ಗೊತ್ತೈತಿ, ನಮಗೂ ಮಾತು ಬರ್ತಾವ, ತಗೊಂಡು ಏನು ಮಾಡೋದು, ಬೆಂಕಿ ಹಚ್ಚೋದು. ನೂರ ಓದಿ ಎಷ್ಟೋ ಓದೇವಿ, ನೂರ ಕೇಳಿ ಏನು? ನೂರು ಮಾತುಗಳನ್ನು ಕೇಳ್ತೇವೆ ನಾವು. ದಾರಿ ತಪ್ಪಿದಾಗಲಿ, ಎಡಿವಿದಾಗಲಿ, ತಪ್ಪು ಮಾಡಿದಾಗಲಿ ಎಷ್ಟೋ ಜನ ನಮಗೆ ಬುದ್ಧಿವಾದಗಳನ್ನು ಹೇಳ್ತಾರೆ, ಬುದ್ಧಿ ಮಾತುಗಳನ್ನು ಹೇಳ್ತಾರೆ. ಆವಾಗ ನಾವು ಆ ಸಂದರ್ಭಕ್ಕೆ ಮಾತ್ರ ಅವ್ರ ಮಾತುಗಳನ್ನು ಕೇಳ್ತೇವೆ. ನೂರ ಕೇಳಿ ನೂರು ಮಾತುಗಳನ್ನು ಕೇಳ್ತೇವೆ, ಎಲ್ಲರ ಮಾತುಗಳನ್ನು ಕೇಳ್ತೇವೆ. ಆಯಿತು, ಸರಿ, ತಿದ್ಕೋತೇನೆ, ಇನ್ನು ಮೇಲೆ ಹಂಗೆ ನಡಿತೇನೆ, ನೀ ಹೇಳ್ದೆಲ್ಲ ನಿಮ್ಮ ಮಾತಿಗೆ ನಾನು ಮರ್ಯಾದೆ ಕೊಡ್ತೇನೆ, ಇನ್ನು ಮೇಲೆ ಅದೇ ರೀತಿ ಒಳ್ಳೆಯ ದಾರಿ ಒಳಗೆ ನಡಿತೇನೆ, ತಿದ್ಕೋತೇನೆ, ಸರಿಪಡಿಸ್ಕೊಳ್ತೇನೆ, ನಾ ಚಂದ ಇರ್ತೇನೆ, ಹಂಗಿರ್ತೇನೆ, ಹಿಂಗಿರ್ತೇನೆ ಅಂಥೇಳಿ ದೊಡ್ಡ ದೊಡ್ಡ ಮಾತುಗಳನ್ನು ಹೇಳ್ತೇವೆ. ನಾಯಿ ಬಾಲ ಡೊಂಕ ಅನ್ನೋ ಹಂಗೆ ಮಾಡಿಬಿಡ್ತೇವೆ. ಮತ್ತು ಒಂದು ನಾಯಿನ ಹಿಡ್ಕೊಂಡು ನಾಯಿ ಬಾಲಕ್ಕೆ ಒಂದು ಉದೋಗುಳಿ ಸಿಗ್ಸಿದ್ರೆ ಆ ಬಾಲ ಆ ಉದೋಗುಳಿ ಹಾಕಿದಾಗ ಅಟ್ಟ ಸೀದಾ ಇರ್ತತಿ. ಉದೋಗುಳಿ ತೆಗೆದು ನೋಡ್ರಿ, ಮತ್ತು ಅದು ಡೊಂಕ ಆಗತೈತೆ. ಹಂಗೆ ನಮಗೆ ಎಷ್ಟೋ ಮಂದಿ ಚಲೋದನ್ನು ಹೇಳ್ತಾರೆ, ಅವುಗಳನ್ನು ಕೇಳ್ಕೊತೇವೆ. ಆಯಿತು, ಹೌದು, ನಿಮ್ಮ ಮಾತು ಕರೇರಿ, ನಾನು ಅದನ್ನು ಒಪ್ತೇನೆ ರೀ, ನಿಮ್ಮ ಮಾತ ಸರಿ ಅಂತನ್ರಿ, ನಾ ತಿದ್ಕೋತೇನೆ ರೀ, ಸರಿ ಮಾಡ್ಕೋತೇನೆ ರೀ ಅಂತೇಳಿ ಎಲ್ಲ ಅಂತೇವಿ. ಆದರೂ ಅದ ಅಡ್ಡ ದಾರಿಯನ್ನು ಹಿಡಿದುಕೊಂಡು ಹೋಕ್ಕೇವಿ. ಚಲೋ ದಾರಿ ಯಾವುದು, ಕೆಟ್ಟ ದಾರಿ ಯಾವುದು ಅಂತೇಳಿ ಒಬ್ಬ ಮಾರ್ಗದರ್ಶಕ ತೋರಿಸ್ಕೊಡ್ತಿರ್ತಾನೆ.
ಅವನು ಯಾವನೇ ಆಗಿರಲಿ, ದಾರಿ ಹೇಳವ ಯಾವನೇ ಆಗಿರಲಿ, ಊರಿಗೆ ದಾರಿಯ ಆರು ತೋರಿದರೇನು ಆತ ಗುರು. ಹಿಂಗ ಒಂದು ಕಡೆ ಕಲಘಟಗಿ ಕಡೆ ಹೊಂಟಿದ್ದೆ ನಾನು, ನನಗೆ ದಾರಿ ಗೊತ್ತಾಗಲಿಲ್ಲ. ಅಲ್ಲಿ ದಾರಿ ಒಳಗೊಬ್ಬರು ಕುರಿಗಾಯಿಗಳು, ಕುರಿ ಕಾಯೋರು ನಿಂತಿದ್ದರು. ಅವರನ್ನು ಕೇಳಿದೆ, ಕಲಘಟಗಿ ಕಡೆಗೆ ಹ್ಯಾಂಗೆ ಹೋಗ್ಬೇಕ್ರಿ ಅಂತೇಳಿ. ಅವ್ರು ಹಿಂಗೆ ಸೀದಾ ಹೋಗಿ ಬಲಕ್ಕೊಳ್ಳ್ರಿ ಅಂತ ಹೇಳಿದರು. ನಾವು ಸೀದಾ ಹೋಗಿ ಬಲಕ್ಕೊಳ್ಳಾರ್ದ ಎಡಕ್ಕೊಳ್ಳಿದ್ರೆ, ಏ ನಾ ಕಲ್ತಾವದೀನಿ, ನಾ ಶಾಣೆ ಅದೀನಿ, ಸಾಲಿ ಕಲ್ತಾವದೀನಿ. ವಿಶೇಷವಾಗಿ ಸಾಲಿ ಕಲಿಲಾರ್ದವರು ಕುರುಬರು, ಕುರಿಕಾಯಿಗಳು, ಅವ್ರ ಮಾತು ನಾ ಕೇಳೋದ ಅಂತೇಳಿ ಎಡಕ್ಕೆ ಹೊಳ್ಳಿ ಬಿಟ್ಟಿದ್ರೆ ನಾ ದಾರಿ ತಪ್ಪಿ ಹೋಕ್ಕಿದ್ನಿ. ಅಲ್ಲಿ ಕುರಿಗಾಯಿಗಳು ಸಾಲಿ ಕಲಿಲಾರ್ದವರು ದಡ್ಡರು ಅಂತೇಳಿ ನಾವು ಅಂದ್ಕೊಂಡ್ರೆ ನಮಗಿಂತ ದೊಡ್ಡ ದಡ್ಡರು, ನಮಗಿಂತ ದೊಡ್ಡ ಹುಚ್ಚರು ಯಾರೂ ಇಲ್ಲ ಈ ಜಗತ್ತಿನಾಗ. ವಿದ್ಯೆ ಅನ್ನೋದು, ಜ್ಞಾನ ಅನ್ನೋದು ಬರೀ ಪುಸ್ತಕದ ಜ್ಞಾನದಿಂದ ಬರಂಗಿಲ್ಲ, ಬುದ್ಧಿವಂತಿಕೆಯಿಂದ ಬರ್ತದೆ. ಬಸವಣ್ಣ ಹೇಳ್ತಾರೆ ಮುಂದಿನ ಸಾಲಿನ್ಯಾಗ, ಫಸ್ಟಿಗೆ ಪ್ರಶ್ನೆ ಹಾಕಿದ್ರು, ಆಸೆ ಬಿಡೋದು ರೋಷ ಪರಿಯದು. ನಿನ್ನೊಳಗೆ ಆಸೆನ ಬಿಟ್ಟಿಲ್ಲ ನೀನು, ಹಳೆ ಆಸೆನ ಬಿಟ್ಟಿಲ್ಲ, ಹಳೆ ಚಾಳಿಯನ್ನು ಬಿಟ್ಟಿಲ್ಲ. ಕಲತ ಚಾಳಿ ಕಲ್ಲು ಹಾಕಿದ್ರು ಹೋಗಲ್ಲ ಅನ್ನೋ ಹಂಗೆ ನಿನ್ನ ಆಸೆನ ಬಿಡುವಲ್ಲಿ ನೀನು, ಅತಿ ಆಸೆನ ಬಿಡುವಲ್ಲಿ ನೀನು. ದೇವರ ನೀನು ಬಯಸಲಾರದೆ ನಿನಗೆ ಅಮೃತ ಕೊಟ್ಟಾನ. ದೇವರ ನೀನು ಬೇಡ್ಕೊಳ್ಳಾರ್ದೆ ನಿನಗೆ ಹಾಲಿನ ಹಳ್ಳನ ಹರ್ಸಾಗತ್ತ ನಿನ್ನ ಮನೆ ಮುಂದೆ. ನೀನು ಉಪ್ಪು ನೀರು ಹುಡ್ಕೊಂಡು ಹೊಂಟಿ. ಆಸೆ ಬಿಡೋದು ಎಷ್ಟೋ ಕೇಳಿದಿ, ಅಷ್ಟೆಲ್ಲ ಕೇಳ್ತಿ, ಅಷ್ಟೆಲ್ಲ ಮಾತುಗಳನ್ನು ಕೇಳ್ತಿ, ಅಷ್ಟೆಲ್ಲ ಓದ್ತಿ, ಒಳ್ಳೇದನ್ನು ಕೇಳಿ ತಿಳ್ಕೊಂಡು ಕೆಟ್ಟದ್ದು ಬರ್ತಾವ. ಸಾಮಾಜಿಕ ಜಾಲತಾಣ ಅಂದ ತಕ್ಷಣ ಎಲ್ಲನೂ ಒಳ್ಳೇದಿರ್ತದಂತಲ್ಲ, ಕೆಟ್ಟದ್ದನ್ನು ನಾವು ಎಷ್ಟಾಗಿ ಈಗ ರೀಲ್ಸ್ಗಳ ಮೂಲಕ ಹಂಚ್ಕೊಳಕ್ಕೆ ಹೊಂಟೀವಿ. ನಾವು ಕೆಟ್ಟದ್ದನ್ನು ಬಳಸ್ಕೋಬಾರ್ದು, ಕೆಟ್ಟದ್ದನ್ನು ಸ್ವೀಕಾರ ಮಾಡಬಾರ್ದು. ನಮಗೂ ಒಳ್ಳೇದಾಗಿ ಸಮಾಜಕ್ಕೂ ಒಳ್ಳೇದು ಯಾವುದಾಗಿರ್ತದೋ ಅದನ್ನು ಮಾತ್ರ ಸ್ವೀಕಾರ ಮಾಡಬೇಕು ಅಂತ ಹಿರಿಯರು ಹೇಳ್ತಾರೆ. ಹಂಗೆ ಎಲ್ಲದನ್ನು ಒಳ್ಳೇದನ್ನು ಕೇಳ್ತೇವೆ, ಅವ್ರ ಮಾತು ಕೇಳ್ತೇವೆ, ಸರಿ ಆಯಿತು ಇನ್ಮೇಲೆ ಸರಿ ಹೋಗ್ಕನಿ ನಾನು ಅಂತೇಳಿ ಅಂತೇವಿ. ಮತ್ತು ಆಸೆ ಬಿಡೋದು ರೋಷ ಪರಿಯದು. ಆಸೆ ಬಿಡಂಗಿಲ್ಲ ನಾವು. ರೋಷ ಅಂದ್ರೆ ಸಿಟ್ಟು, ಸಿಟ್ಟು ಅಂದ್ರೆ ಅಹಂಕಾರವನ್ನು ನಾವು ಬಿಡೋದೇ ಇಲ್ಲ. ಅದನ್ನು ಬಿಡೋಕೆ ಸಾಧ್ಯನೇ ಆಗೋದಿಲ್ಲ ನಮ್ಮಿಂದ. ಅದು ಯಾಕೇನೋ ಗೊತ್ತಿಲ್ಲ. ಒಂದೊಂದು ಸರಿ ಅಹಂಕಾರ ಅಂದ್ರೆ ಸೊಕ್ಕು, ಸೆಡವು, ದ್ವೇಷ, ಅಸೂಯೆ ಇವೆಲ್ಲಾನು ನಮ್ಮನ್ನು ಬಿಟ್ಟು ಹೋಗ್ತಿರ್ತಾವ. ಕೆಲವೊಂದು ಸಲ ಅವು ಬಿಟ್ಟರು ನಾವು ಅವುಗಳನ್ನು ಬಿಡುವಲ್ವಾಗೀವಿ. ಇದನ್ನ ಅಂತಾರೆ ಬಸವಣ್ಣ, ನೀ ಇಷ್ಟೆಲ್ಲ ಕೇಳಿನೂ ಏನಾಕತಿ, ಆಸೆ ಬಿಡಲಿಲ್ಲ, ರೋಷ ಪರಿಯದು, ಸಿಟ್ಟನ್ನು ಅಳಸ್ಕೊಳ್ಳಲ್ಲ ನೀನು. ಮುಂದೆ ಬಂದು ಏನು ಹೇಳ್ತಾರೆ ಬಸವಣ್ಣ, ಮಜ್ಜನ ಕೆರಿದು ಫಲವೇನು, ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ. ಬಸವಣ್ಣ ಏನು ಹೇಳ್ತಾರ್ರಿ, ಮಜ್ಜನ ಕೆರಿದು ಫಲವೇನು? ಮಜ್ಜನ ಅಂದ್ರೆ ದೇವರಿಗೆ ಅಭಿಷೇಕವನ್ನು ಮಾಡಿಸ್ತೇವೆ, ಪೂಜೆಯನ್ನು ಮಾಡಿಸ್ತೇವೆ. ಮಜ್ಜನ ಅಂದ್ರೆ ನೀರೆರೆಯೋದು, ಧ್ಯಾನಾದಿ ಪ್ರಾರ್ಥನೆಗಳನ್ನು ಮಾಡ್ತೇವೆ. ಮತ್ತು ಊದಿನ ಕಡ್ಡಿ ಹಚ್ಚಿ ಬೆಳಗದ ಬೆಳಗದ, ಕರ್ಪೂರ ಹಚ್ಚಿ ಬೆಳಗದ ಬೆಳಗದ, ಮಸೂತಿಯೊಳಗೆ ನಮಾಜ್ ಮಾಡಿದ್ದ ಮಾಡಿದ್ದ. ಆದ್ರೆ ಫಲ ಏನು? ಪೂಜೆ, ನಮಾಜು, ರೋಜಾ, ಜಕಾತು, ಪ್ರಾರ್ಥನೆ, ಎಷ್ಟು ಆಚರಣೆಗಳದಾವು ಎಲ್ಲಾನು ಮಾಡ್ತೇವೆ ನಾವು. ಅವೆಲ್ಲ ಮಾಡಿ ಫಲ ಏನು? ನಿನ್ನೊಳಗೆ ಅಹಂಕಾರ ಶಮನ ಆಗದೆ ಇದ್ರೆ, ನಿನ್ನೊಳಗೆ ಸೊಕ್ಕು ನೀನು ಬಿಡಲಿಲ್ಲ ಅಂದ್ರೆ ನೀ ಎಷ್ಟು ಪೂಜೆ ಮಾಡಿದ್ರೆ ಏನು ಪ್ರಯೋಜನ? ನಿನ್ನೊಳಗೆ ಅಹಂಕಾರ ಬಿಡಲಿಲ್ಲ ಅಂದ್ರೆ ನೀನು ನಮಾಜ್ ಎಟ್ಟು ಮಾಡಿದ್ರು ಏನು ಉಪಯೋಗ? ಪೂಜೆ ಇರ್ಬೋದು, ನಮಾಜ್ ಇರ್ಬೋದು, ಪ್ರಾರ್ಥನೆ ಇರ್ಬೋದು, ಏನೇ ಇದ್ದರೂ ಕೂಡ ನಾವು ಯಾವುದೇ ಮಾರ್ಗದಿಂದ ದೇವರನ್ನು ಉಪಾಸನೆ ಮಾಡಿದರೂ ಕೂಡ, ದೇವರನ್ನು ನೆನೆಸ್ಕೊಂಡ್ರೂ ಕೂಡ ಅದು ಒಂದೇ ದೇವರಿಗೆ ಮುಟ್ತದ. ದೇವನೊಬ್ಬ ನಾಮ ಹಲವು ಅಂತ ಬಸವಣ್ಣ ಇನ್ನೊಂದು ವಚನದಾಗಿ ಹೇಳ್ತಾರೆ. ಇನ್ನು ಮುಂದೆ ಬಂದು ಮಜ್ಜನ ಕೆರಿದು ಫಲವೇನು? ನೀ ಏಟ್ ಪೂಜೆ ಮಾಡಿ ಪುನಸ್ಕಾರ ಮಾಡಿ ಮಜ್ಜನ ಕೆರೆದು ಇಷ್ಟಲಿಂಗ ನೋಡ್ಕೋತ ಅದಕ್ಕೆ ಹೂವೆಲ್ಲ ಹಾಕಿ ವಿಭೂತಿ ಹಚ್ಚಿ ಕೂತ್ಕೊಂತಿ, ಪೂಜೆ ಮಾಡ್ತಿ, ಪ್ರಾರ್ಥನೆ ಮಾಡ್ತಿ, ಏನು ಫಲ? ಏನು ಫಲ ಏನು ಸಿಗ್ತದ? ನಿನ್ನ ಸೊಕ್ಕ ಬಿಡಲಿಲ್ಲ, ನಿನ್ನ ಅಹಂಕಾರ ಬಿಡಲಿಲ್ಲ, ನಿನ್ನದೇ ನೀನು ಸಾಧಿಸ್ತಿ ಅಂದ್ರೆ ಏನು ಫಲ? ನೀ ಏನು ಮಾಡಿ ಏನು ಫಲ ಅಂತಾರವರು. ಮಾತಿನಂತೆ ಮನವಿಲ್ಲದ ಜಾತಿ ಡಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ. ನಾವು ಮಾತುಗಳನ್ನು ಮಾತಾಡ್ತೇವೆ, ಆ ಮಾತಿನಂತೆ ನಡಿಯೋಕೆ ಪ್ರಯತ್ನ ಪಡೋದು ಇಲ್ಲ, ನಡಿಯೋಕ್ಕಂತೂ ಆಗೋದೇ ಇಲ್ಲ ನಮಗೆ. ಬಸವಣ್ಣ ಏನು ಹೇಳ್ತಾರ, ಮಾತು ಕೃತಿ ಎರಡು ಒಂದೇ ಇರಬೇಕು. ನಾವು ಮಾತುಗಳನ್ನು ಆಡ್ತೇವೆ, ಏ ಇದನ್ನು ಮಾಡ್ತೇನೆ ನಾನು, ಅದನ್ನು ಮಾಡ್ತೇನೆ ನಾನು, ನಾ ಹಿಂಗಿರ್ತೇನೆ, ನಾ ಹಂಗಿರ್ತೇನೆ, ನಾ ಈ ರೀತಿ, ನಾ ಆ ರೀತಿ ಅಂತೇಳಿ ಮಾತುಗಳನ್ನು ಆಡ್ತೇವೆ. ಆದ್ರೆ ಆ ಮಾತಿನಂತೆ ನಾವು ನಡ್ಕೊಳ್ತೇವೆ? ಪ್ರಶ್ನೆ ಹಾಕ್ಕೊಳ್ಬೇಕು. ಪ್ರಶ್ನೆ ಹಾಕ್ಕೊಂಡಾಗ ನಾವು ನಡ್ಕೊಳ್ಳೋದಿಲ್ಲ ಅಂತ ನಮಗೇ ಸ್ಪಷ್ಟವಾಗಿ ಅರ್ಥ ಆಗ್ತದೆ. ನಾವು ಇನ್ನೊಬ್ಬರನ್ನ ಬೆರಳು ಮಾಡಿ ತೋರ್ಸೋಕ್ಕಿಂತ ಮೊದಲ ಇವು ಬೆರಳ ನಮ್ಮ ಕಡೆ ತೋರ್ಸಾಕತ್ತಾವ ಅನ್ನೋದನ್ನು ನಾವು ಮರ್ತು ಬಿಡ್ತೇವೆ. ಒಂದು ಬೆರಳನ್ನು ಮತ್ತೊಬ್ಬರಿಗೆ ತೋರಿಸ್ತಿರ್ತೇವೆ, ಈ ಬೆರಳುಗಳು ನಮ್ಮನ್ನೇ ತೋರಿಸ್ತಾವ ಅನ್ನೋದು ನಮಗೆ ಅರಿವಿಗೆ ಬರೋಲ್ಲ. ಹಿತ್ತಲದಾಗ ಎಷ್ಟೋ ಮದ್ದಿರ್ತದ, ಅದನ್ನು ನಾವು ಬಳಸ್ಕೊಳ್ಳೋ ಐಡಿಯಾಲಜಿ ಗೊತ್ತಿರಲ್ಲ. ನಾವು ಮತ್ತೊಬ್ಬರಿಗೆ ಬೆರಳು ಮಾಡಿ ತೋರಿಸ್ತೇವೆ, ನಮ್ಮ ತಪ್ಪಿನ ಅರಿವು ನಮಗೆ ಆಗೋದಿಲ್ಲ. ಯಾವತ್ತು ನಿನ್ನ ತಪ್ಪಿನ ಅರಿವು ನಿನಗಾಗೋದಿಲ್ವೋ ಅಲ್ಲಿ ತನಕ ನೀನು ಮನುಷ್ಯ ಆಗಿದ್ದರೂ ಕೂಡ ನೀನು ಮನುಷ್ಯ ಅಲ್ಲ. ನೋಡಲಿಕ್ಕೆ ಮನುಷ್ಯ ಆಗಿರ್ಬೋದು, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ. ನಿನಗೆ ರೂಪ ಐತಿ, ನೀ ಚಂದದಿ, ಸುರಸುಂದರಾಂಗ ಸುರಸುಂದರಾಂಗಿ ಅದಿ ನೀನು, ಆದ್ರೆ ತಗೊಂಡು ಏನು ಮಾಡೋದು?
ಗುಣ ಇಲ್ಲ ಅಂದ್ರೆ. ಅಕ್ಕ ಮಹಾದೇವಿಯವರು ಅಂತಾರೆ, ರೂಪಿದ್ದು ಫಲವೇನು ಗುಣವಿಲ್ಲದನ್ನಕ್ಕ. ಹಂಗ ನೀ ಏನು ಓದಿ, ಏನನ್ನು ಓದಿ, ಏನ ಕೇಳಿ ಫಲವೇನಯ್ಯ. ಎಲ್ಲ ಕೇಳ್ತೀವಿ, ಎಲ್ಲ ಮಾಡ್ತೀವಿ, ಎಲ್ಲರ ಮಾತು ಕೇಳ್ತೀವಿ, ಸರಿ ಹೌದು ಇಲ್ಲ ಎಲ್ಲನೂ ಕೇಳಿಕೊಂಡು ಮತ್ತು ನಾವು ಅಡ್ಡದಾರಿಯನ್ನು ಯಾಕೆ ತುಳಿತೇವೆ? ಅದು ಅಹಂಕಾರ. ನಮ್ಮೊಳಗೆ ನಾನೇ ಸರಿ, ಇವ್ರ ಮಾತುಗಳನ್ನು ನಾನ್ಯಾಕೆ ಕೇಳಿಸ್ಕೋಬೇಕು, ಮತ್ತೊಬ್ಬರ ವಿಚಾರದಂತೆ ನಾನ್ಯಾಕೆ ನಡಿಬೇಕು, ಮತ್ತೊಬ್ಬರ ವಿಚಾರಕ್ಕೆ ನಾನ್ಯಾಕೆ ತಲೆದೂಗಿಸ್ಬೇಕು, ಅವ್ರ ಮಾತುಗಳನ್ನು ನನ್ನೊಳಗೆ ನಾನ್ಯಾಕೆ ಅಳವಡಿಸ್ಕೊಳ್ಬೇಕು ಅನ್ನುವಂಥ ಸೊಕ್ಕು, ಸೆಡವು, ದ್ವೇಷ, ಅಹಂಕಾರ, ಅಸೂಯೆ ನಮ್ಮನ್ನು ಬಿಟ್ಟು ಹೋಗೋ ತನಕ ನಮ್ಮ ಬುದ್ಧಿಗಳು ಸರಿಯಾಗೋದಿಲ್ಲ. ನಾವು ನರಕದೊಳಗೆ ಬಿದ್ದು ಒದ್ದಾಡ್ತೀವಿ. ನರಕದೊಳಗೆ ಅಂತಂದ್ರೆ ಮೇಲೆಲ್ಲೋ ಸ್ವರ್ಗ ನರಕ ಇಲ್ಲ, ಇಲ್ಲೇ ನರಕ ಇಲ್ಲೇ ಸ್ವರ್ಗ, ಮೇಲಿಲ್ಲೋ ಕೈಲಾಸ ಅಂತ ಹಿರಿಯರು ಹೇಳ್ತಾರೆ. ಅದಕ್ಕೆ ಇಂಥವ್ರನ್ನ ನೋಡಿ ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬರ ನೋಡಿ, ಅವರು ಬರ್ರಿ, ಇವರು ಬರ್ರಿ, ನೀವು ಬರ್ರಿ, ನೀವು ಬರ್ರಿ, ನಾವೆಲ್ಲರೂ ಒಂದರಿ ಅಂತೇಳಿ ಮಾತಾಡ್ತೇವೆ. ಮತ್ತು ಬೆನ್ನಾಗ ಚೂರಿ ಚುಚ್ಚುವಂಥ ಕೆಲಸ ಮಾಡ್ತೇವೆ. ಮಾತಿನಂತೆ ಮನವಿಲ್ಲದ ಮಾತು ಒಂದು ಹೇಳ್ತಿರ್ತದ, ಮನಸ್ಸು ಒಂದು ಕತ್ತಿ ಮಸಿತಿರ್ತದ. ಮಾತು ಒಂದು ಹೇಳ್ತಿರ್ತದ, ಮನಸ್ಸಿನ್ಯಾಗ ಒಂದು ಹೇಳ್ತಿರ್ತದ. ನಾ ನಿನ್ನ ಬಿಟ್ಟಿರೋದಿಲ್ಲ, ನೀ ನನ್ನ ಬಿಟ್ಟಿರಬಾರ್ದು ಅಂತ ಹೇಳ್ತಿರ್ತಾರೆ. ಮನಸ್ಸಿನ್ಯಾಗ ಸಾವಿರಾರು ಯೋಚನೆಗಳನ್ನು ಮಾಡ್ತಿರ್ತಾರೆ. ಮಾತಿನಂತೆ ಮನವಿಲ್ಲದ ಜಾತಿ ಡೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ. ಏನು ಮಾಡ್ಬೇಕ್ರಿ ಪಾಪ ದೇವರು, ಏನು ಮಾಡ್ಬೇಕು? ನಗತಾನಂತವ ದೇವರು. ನಮ್ಮ ಪರಿಸ್ಥಿತಿಯನ್ನು, ನಮ್ಮ ಅಹಂಕಾರವನ್ನು ಒಳಗೊಂದು ಹೊರಗೊಂದು ಮಾತಾಡುವಂಥ ಮನಸ್ಸನ್ನು ನೋಡಿ ಆ ದೇವರ ನಗ್ತಾನಂತ. ನಾವು ಒಳಗೊಂದು ಹೊರಗೊಂದು ಇಟ್ಕೊಂಡು ಮತ್ತು ದೇವರನ್ನು ಬೇಡ್ತೇವೆ, ದೇವ್ರ ಮುಂದೆ ನಮಸ್ಕಾರ ಮಾಡ್ತೇವೆ. ದೇವರ ನನ್ನ ಕಷ್ಟದಿಂದ ಪಾರು ಮಾಡಪ್ಪ, ನನ್ನ ಚೊಲೋ ಇಡಪ್ಪ, ನನ್ನ ತಪ್ಪು ಸರಿ ಮಾಡಪ್ಪ, ದೇವರ ನನ್ನ ತಪ್ಪುಗಳನ್ನು ನೀನು ಕ್ಷಮಾ ಮಾಡಿಬಿಡಪ್ಪ ಅಂತ ಬೇಡ್ಕೋತೀವಿ. ತಪ್ಪು ಮಾಡೋದು ಬಿಡಂಗಿಲ್ಲ. ಅದ್ರ ಬದಲು ನೀನೇ ನಿನ್ನ ತಪ್ಪನ್ನು ತಿದ್ಕೊಂಡು ಬಿಟ್ರೆ ದೇವ್ರು ನೋಡ್ರಿ ಚಲೋನು ಮಾಡೋದಿಲ್ಲ, ಕೆಟ್ಟದ್ದನ್ನು ಮಾಡೋದಿಲ್ಲ. ದೇವ್ರ ಪಾಪ ಏನು ಮಾಡ್ಬೇಕ್ರಿ? ದೇವ್ರು ಸುಮ್ಮನೆ ಇರ್ತಾನ, ಅವ ಇದ್ದಂಗೆ ಇರ್ತಾನ. ಒಳ್ಳೇದು ಕೆಟ್ಟದ್ದು ನಮ್ಮ ಜೀವನದಾಗ ಏನೋ ನಡ್ದತಿ ಅಂತಂದ್ರೆ ಅದೆಲ್ಲ ನಮ್ಮ ನಮ್ಮ ವಿಚಾರದ ಮೇಲೆ ನಡೆದಿರ್ತದ, ನಮ್ಮ ನಮ್ಮ ಬುದ್ಧಿಶಕ್ತಿ ಮ್ಯಾಲ ನಡೆದಿರ್ತದ. ನಮ್ಮ ಬುದ್ಧಿ, ಅಹಂಕಾರ, ಚಿತ್ತದೊಳಗೆ ಏನು ವಿಚಾರಗಳು ಮೂಡಿರ್ತಾವ ಅದರಿಂದನ ನಮಗೆ ಒಳಿತು ಕೆಡಕಗಳಾಗ್ತವೆ ಹೊರತು ಯಾರೂ ನಮ್ಮನ್ನು ಚಲೋನೂ ಮಾಡಿರೋದಿಲ್ಲ, ನಮಗೆ ಕೆಡಕು ಬಯಸಿರೋದಿಲ್ಲ. ನಾವು ಯಾರನ್ನೋ ದೂರ ಕೂತ ಹೊಕ್ಕೇವಿ, ಏ ಅವ್ರು ಹಂಗೆ ಮಾಡಿದರು, ಇವ್ರು ಹಿಂಗೆ ಮಾಡಿದರು, ನಾನು ಹಿಂಗೆ ಮಾಡಿದೆ, ನಾ ಹಂಗೆ ಮಾಡಿದೆ ಅಂಥೇಳಿ ಹೇಳ್ಕೋತೇವೆ. ಆದ್ರೆ ನಾನೇನು ಮಾಡಿದೆ, ನಾನು ನನ್ನನ್ನು ತಿದ್ದುಕೊಂಡೇನ? ದೃಷ್ಟಿಯನ್ನು ತಿರುಗಿಸಿ ನೋಡಲ್ಲಿ ಸೃಷ್ಟಿಸಿರುವುದು ಶಿವನ ಸ್ವರೂಪ ಅಂತ ಹೇಳ್ತಾರೆ ಹಿರಿಯರು.
ದೃಷ್ಟಿ ಒಂದು ಸಲ ಕಣ್ಣು ಮುಚ್ಕೊಂಡು ಒಳಗೆ ತಿರುಗಿಸಿ ನೋಡಿದಾಗ ನಾನು ತಪ್ಪು ಮಾಡ್ತಾ ಇದ್ದೇನೋ, ನಾನು ಸರಿ ಮಾಡ್ತಾ ಇದ್ದೇನೋ ಅನ್ನೋದು ನನಗೆ ಅರಿವಾಗ್ತದೆ. ನಾವು ಎಲ್ಲಿವರೆಗೂ ನಮ್ಮ ತಪ್ಪಿನ ಕಡೆ ನಾವು ತಿರುಗಿ ನೋಡಲ್ಲ, ಅಲ್ಲಿವರೆಗೂ ನಾನೇ ಸರಿ ಅನ್ನೋದು ನಮ್ಮನ್ನು ಬಿಟ್ಟು ಹೋಗಲ್ಲ, ಆ ಅಹಂಕಾರ ಬಿಟ್ಟು ಹೋಗಲ್ಲ, ಆ ದ್ವೇಷ ಬಿಟ್ಟು ಹೋಗಲ್ಲ. ನಾವು ಒಂದಲ್ಲ ಒಂದು ದಿವಸ ಅದೇ ಅಹಂಕಾರ ಮತ್ತು ದ್ವೇಷದ ಮಡುವಿನೊಳಗೆ ಬಿದ್ದು ಒದ್ದಾಡಿ ಸತ್ತು ಹೋಗಿಬಿಡ್ತೇವೆ.